ನಮಸ್ಕಾರ. Namma kannada meshtru ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಹಿಂದಿನ ತರಗತಿಯಲ್ಲಿ ನಾವು ಯಾಯಿಂದ ಳವರೆಗಿನ ಅಕ್ಷರಗಳನ್ನೆಲ್ಲವನ್ನು ಸಹ ತಿಳ್ಕೊಂಡ್ವಿ. ಹಾಗೆಯೇ ಅದರ ಉಚ್ಚಾರಣೆ, ಅದರಿಂದ ಆರಂಭವಾಗುವಂತಹ ಪದಗಳು, ಇವುಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಅಥವಾ ವಿಷಯಗಳನ್ನು ತಿಳ್ಕೊಂಡ್ವಿ. ಇವತ್ತಿನ ತರಗತಿನಲ್ಲಿ ಆ ಇಂದ ಳವರೆಗಿನ ಅಕ್ಷರಗಳನ್ನು, ವರ್ಣಮಾಲೆಯ ಎಲ್ಲ ಅಕ್ಷರಗಳನ್ನು ಹೇಗೆ ಉಚ್ಚಾರಣೆ ಮಾಡಬಹುದು, ಮಾಡ್ತೇವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಅವುಗಳಲ್ಲಿ ನಾವು ಮೂರು ಗುಂಪನ್ನು ಮಾಡ್ತೇವೆ. ಇಲ್ಲಿ ಆ ಇಂದ ಳವರೆಗಿನ ಎಲ್ಲ ಅಕ್ಷರಗಳನ್ನು ನಾವು ವರ್ಣಮಾಲೆ ಅಂಥೇಳಿ ಕರಿತೇವೆ. ಈ ವರ್ಣಮಾಲೆಯಲ್ಲಿ ಇರುವಂಥ ಇಷ್ಟು ಅಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡುವುದು ಹೇಗೆ ಅನ್ನೋದನ್ನು ತಿಳ್ಕೊಂಡ್ವಿ. ಇವತ್ತು ಒಂದು ಮುಖ್ಯವಾಗಿ ಮೂರು ವಿಭಾಗಗಳನ್ನು ನಾವು ಮಾಡ್ತೇವೆ. ಆ ಇಂದ ಳವರೆಗಿನ ಅಕ್ಷರಗಳನ್ನು, ಆ ಇಂದ ಔವರೆಗಿನ ಅಕ್ಷರವನ್ನು ನಾವು ಸ್ವರಗಳು ಅಂಥೇಳಿ ಕರಿತೇವೆ. ಅಂ ಮತ್ತು ಅಹವನ್ನು ಯೋಗವಾಹಗಳು ಅಂಥೇಳಿ ಕರಿತೇವೆ. ಹಾಗೆಯೇ ಕಾಯಿಂದ ಳವರೆಗಿನ ಅಕ್ಷರಗಳನ್ನು ನಾವು ವ್ಯಂಜನಗಳು ಅಂಥೇಳಿ ಕರಿತೇವೆ. ಇಷ್ಟು ವಿಂಗಡಣೆ ಸಾಕಾಗುತ್ತೆ. ಇಷ್ಟನ್ನು ಅರ್ಥ ಮಾಡಿಕೊಂಡ್ರೆ ನಾವು ವರ್ಣಮಾಲೆಯನ್ನು ಒಂದು ಹೇಳುವಂಥದ್ದು ಹೇಗೆ ಅನ್ನೋದನ್ನು ಸುಲಭವಾಗಿ ಕಲಿತ್ಕೊಳ್ಬಹುದು. ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಹೇಗೆ ಉಚ್ಚಾರಣೆ ಮಾಡುವುದು ಅನ್ನೋದನ್ನು ಮತ್ತೊಮ್ಮೆ ನೋಡೋಣ ಬನ್ನಿ.
ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶೆ, ಶ, ಸ, ಹ, ಳ. ಹೀಗೆ ನಾವು ಹೇಳಬೇಕಾಗತ್ತೆ. ಒಂದು ಅಕ್ಷರಕ್ಕೂ ಮತ್ತು ಒಂದು ಅಕ್ಷರಕ್ಕೂ ಹೇಳುವ ರೀತಿ ಬದಲಾವಣೆ ಇದೆ. ಇಲ್ಲಿ ಆ ಇಂದ ಳವರೆಗಿನ ನಲವತ್ತೊಂಬತ್ತು ಅಕ್ಷರಗಳು ಏನಿದೆ, ಈ ಅಕ್ಷರಗಳು ಉಚ್ಚಾರಣೆಯಲ್ಲಿ ಬೇರೆ ಬೇರೆ ರೀತಿ ಇದೆ. ಒಂದೇ ಥರನಾಗಿ ಇನ್ನೊಂದು ಅಕ್ಷರ ಉಚ್ಚಾರಣೆಗೊಳ್ಳೋದಿಲ್ಲ. ಅವುಗಳನ್ನು ನಾವು ಮುಂದಿನ ತರಗತಿಗಳಲ್ಲಿ ಅಥವಾ ಸಂಚಿಕೆಗಳಲ್ಲಿ ಮತ್ತಷ್ಟು ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ಒಂದೇ ಥರ ಉಚ್ಚಾರಣೆಗೊಳ್ಳುವಂತಹ ಅಕ್ಷರಗಳು ಇಲ್ಲಿ ಎರಡಿದೆ. ಒಂದು ಜ್ಞ, ಜ್ಞಗಳು ಮತ್ತು ಇಲ್ಲಿ ಬರ್ತಕ್ಕಂಥ ಮತ್ತು ಶ, ಶಗಳು. ಇವುಗಳು ನಾವು ಹೇಳುವಂತಹದ್ದು ಅಥವಾ ಉಚ್ಚಾರಣೆ ಮಾಡುವಂತಹದ್ದು ವ್ಯತ್ಯಾಸ ಇದೆ. ಅದನ್ನು ನಾವು ಮುಂದಿನ ತರಗತಿಗಳಲ್ಲಿ ಮತ್ತಷ್ಟು ವಿಶದವಾಗಿ ತಿಳ್ಕೊಳ್ಳೋಣ. ಈಗ ಮತ್ತೊಮ್ಮೆ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶೇ, ಶ, ಸ, ಹ, ಳ. ಈ ಶ ಶ ಎರಡು ಅಕ್ಷರಗಳನ್ನು ನೆನಪಿನಲ್ಲಿಟ್ಟುಕೊಳ್ಳೋ ಉದ್ದೇಶದಿಂದ ಆರಂಭದ ಮಕ್ಕಳಿಗೆ ಕಲಿಸುವಾಗ ಶೇ ಶ ಅಂಥೇಳಿ ಕಲಿಸ್ತೇವೆ. ಅದರ ಉಚ್ಚಾರಣೆ ಶ ಶ ಅಂತಲೇ ಇರುವುದು. ಈಗ ಒಂದೊಂದು ಪದಗಳನ್ನು ನಾವು ಪರಿಚಯ ಮಾಡಿಕೊಳ್ಳೋಣ. ಈ ಅಕ್ಷರಗಳಿಂದ ಆರಂಭವಾಗುವ ಒಂದೊಂದು ಪದಗಳನ್ನು ನಾವು ಮತ್ತೊಮ್ಮೆ ಪರಿಚಯ ಮಾಡಿಕೊಳ್ಳೋಣ. ಅ ಅಮ್ಮ, ಆ ಆನೆ, ಇ ಇಲಿ, ಈ ಈಶ, ಉ ಉಂಗುರ, ಊ ಊಟ, ಋ ಋಷಿ, ಎ ಎಲೆ, ಏ ಏ ಏತ, ಐ ಐರಾವತ, ಓ ಒಂಟೆ, ಓ ಓಟ ಅಥವಾ ಓಲಗ ಅಂತಲೂ ಹೇಳ್ಬೋದು. ಔ ಔಷಧ, ಅಂ ಅಂಗಡಿ, ಅಹ ಅಹದಿಂದ ಆರಂಭವಾಗುವ ಪದಗಳಿಲ್ಲ. ಹಾಗಾಗಿ ನಾವು ನಮಃ, ದುಃಖ ಈ ಥರ ಪದಗಳನ್ನು ಉದಾಹರಿಸಬಹುದು. ಕ ಕಮಲ, ಖ ಖಡ್ಗ, ಗ ಗಣಪ, ಘ ಘಂಟೆ, ಞ ದಿಗ್ಮೂಢ ಈ ಥರ ಪದಗಳನ್ನು ನಾವು ಮಧ್ಯದ ಅಕ್ಷರಗಳಾಗಿ ಬಳಸ್ಬೋದು. ಜ್ಞ ಇಂದ ಆರಂಭವಾಗುವ ಪದಗಳು ಇಲ್ಲ. ಚ ಚರಕ, ಛ ಛತ್ರಿ, ಜ ಜಹಜು, ಝ ಝರಿ, ಞ ಞ ಸಂಜ್ಞ ಆರಂಭವಾಗುವ ಪದಗಳಿಲ್ಲ. ಹಾಗಾಗಿ ಕೊನೆಯ ಪದ ಸಂಜ್ಞಾ ಅಂಥೇಳಿ ಹೇಳಬಹುದು. ಟ ಟಗರು, ಠ ಠಸ್ಸೆ, ಡ ಢಮರು, ಢ ಢಕ್ಕೆ, ಣ ತ ತಮಟೆ, ಥ ಥಳಥಳ ಅಥವಾ ಥರ್ಮ ಫ್ಲಾಸ್ಕ್ ಅಂತ ಕರಿತೀವಲ್ಲ, ಅದು ಥ ಬರುತ್ತೆ. ದ ದನ, ಧ ಧನುಸ್ಸು, ನ ನವಿಲು, ಪ ಪಟ, ಫ ಫಲ, ಬ ಬಸವ, ಭ ಭರಣಿ, ಮ ಮರ, ಯ ಯಮ ಅಥವಾ ಯಂತ್ರ, ರ ರವಿ, ಲ ಲಂಗ, ವ ವರುಣ, ಶ ಶಂಖ, ಷ ಷಣ್ಮುಖ, ಸ ಸಂತೆ, ಹ ಹವಳ, ಳ ನಳ. ಅಂದರೆ ಳ ಇಂದ ಆರಂಭವಾಗುವ ಅಕ್ಷರಗಳು ಇಲ್ಲವಾದ್ದರಿಂದ ನಾವು ಕೊನೆಯ ಅಕ್ಷರ ಳಗೆ ನಾವು ನಳ ಅಥವಾ ಜಳಕ ಈ ಥರ ಪದಗಳನ್ನು ಬಳಸ್ತೇವೆ. ಇವಾಗ ಆರಂಭವಾಗುವಂತಹ ಪದಗಳನ್ನು ನೋಡಿಕೊಂಡ್ವಿ. ಒಂದಕ್ಕಿಂತ ಹೆಚ್ಚು ಪದಗಳು ಕನ್ನಡ ಒಂದು ಭಾಷೆಯಲ್ಲಿ ಬರುತ್ತೆ. ಹಾಗೆ ಬಹಳಷ್ಟು ಪದಗಳು ಬರುತ್ತೆ. ಆ ಇಂದ ಅಂಗಡಿ, ಅರಸ, ಈ ಥರ ನಾಲ್ಕು ಐದು ಪದಗಳನ್ನು ನೀವು ನೆನಪಿನಲ್ಲಿಟ್ಕೊಂಡು ಅವುಗಳ ಒಂದು ಪಟ್ಟಿಯನ್ನು ಮಾಡ್ತಾ ಹೋದಾಗ ಪದಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಹಾಗೆಯೇ ಆ ಇಂದ ಳವರೆಗೆ ಇರ್ತಕ್ಕಂಥ ನಲವತ್ತ ಒಂಬತ್ತು ಅಕ್ಷರಗಳು ಏನಿದೆ ಅವುಗಳನ್ನು ನಾವು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡುವುದು ಹೇಗೆ ಅನ್ನೋದನ್ನು ಇವತ್ತು ಕಲ್ತ್ಕೊಂಡ್ವಿ. ಇನ್ನಷ್ಟು ಸ್ಪಷ್ಟವಾಗಿ ಮುಂದಿನ ದಿನಗಳಲ್ಲಿ ಹೇಗೆ ಹೇಳೋದು ಅನ್ನೋದನ್ನು ಸಹ ಕಲ್ತ್ಕೊಳ್ಳೋಣ. ಇವತ್ತಿಗೆ ಇಷ್ಟು ಸಾಕಾಗುತ್ತೆ. ಉಚ್ಚಾರಣೆ ಮತ್ತು ಪದಗಳು ಮತ್ತು ಎಷ್ಟು ಅಕ್ಷರಗಳಿವೆ ಕನ್ನಡ ವರ್ಣಮಾಲೆಯಲ್ಲಿ ಅನ್ನೋದನ್ನು ತಿಳ್ಕೊಂಡ್ವಿ.
ಇವತ್ತಿನ ನೇರ ಮಾತುಕತೆಯಲ್ಲಿ ಭಾಗವಹಿಸಿದಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಬರೋಣ. ನಮಸ್ಕಾರ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ.